ಇವತ್ತು ಸಹ ಕಾಳು ಮೆಣಸು ಹಾಕಿದ್ದೀನಿ ಬಿಸಿನೀರಲ್ಲಿ. ಒಂದು ವಾರದ ತನಕ, ಸಂಡೇ ತನಕ ಇದನ್ನೇ ಕುಡಿತೀನಿ. ಇವತ್ತು ನಿನ್ನೆ ಏನು ಮಾಡಿದ್ವಿ ನಾವು? ಅವಲಕ್ಕಿ ಅಲ್ಲ, ಮೊನ್ನೆ ರಾಗಿ ದೋಸೆ, ಇವತ್ತು ಸಿರಿಧಾನ್ಯದ ಉಪ್ಪಿಟ್ಟು ಮಾಡೋಣ, ಅದರಲ್ಲಿ ಆಲೂಗೆಡ್ಡೆ ಹಾಕ್ಬಿಡೋಣ. Thank you so much. ಈ ಲೈಫ್ ಸ್ಟೈಲ್ ತುಂಬ ಜನ ಸ್ಟಾರ್ಟ್ ಮಾಡಿದ್ದೀರಾ ಅಂತೆ, ನಿಮ್ಮ ಕಾಮೆಂಟ್ ನೋಡ್ತಾ ಇದ್ದೀನಿ, ಶೇರ್ ಮಾಡ್ತಾ ಇದ್ದೀರಾ ನಿಮ್ಮ ಅನುಭವಗಳನ್ನು. ಫಾಲೋ ಮಾಡಿ. ನಿಮ್ಮ ಬಯೋ ಕ್ಲಾಕ್ 5 ಓ ಕ್ಲಾಕಿಗೆ ಅಡ್ಜಸ್ಟ್ ಆಗೋ ತನಕ ಕಂಟಿನ್ಯೂ ಮಾಡಿ. ನೆನಪಿರಲಿ, ಯಾವುದೇ ಅಭ್ಯಾಸ ರುಟೀನ್ ಆಗಬೇಕು ಅಥವಾ ರುಟೀನ್ ಹ್ಯಾಬಿಟ್ ಆಗಬೇಕು ಅಂದರೆ 20ರಿಂದ 21 ದಿನ ಬೇಕಂತೆ. ನಂದು 24ನೇ ದಿನ ಇವತ್ತಿಗೆ, ಏಪ್ರಿಲ್ 24ನೇ ತಾರೀಕು ಇವತ್ತು. ಕೆಲವು ಟೈಮ್ ತುಂಬ ಟಯರ್ಡ್ ಆದಾಗ ಹೇಳೋಕ್ಕಾಗ್ತಿರ್ಲಿಲ್ಲ, ಆದರೂ ನಾನು ಚಾಲೆಂಜ್ ಅಂತ ಎದ್ದಿದ್ದೀನಿ. ಯಾಕಂದರೆ ಮತ್ತೆ ಹಳೆ ರುಟೀನಿಗೆ ಹೋಗ್ಬಿಡ್ತೀವಿ ನಾವು. ಒಂದು ವಾರ ಮಾಡಿ, 2 ವಾರ ಮಾಡಿ, ಆಮೇಲೆ ಮತ್ತೆ ಬಿಟ್ಬಿಡೋದು, ಹಾಗಾಗೋದು ಬೇಡ ಅಂತ ಎಷ್ಟೇ ಕಷ್ಟ ಆದರೂ 5 ಗಂಟೆಗೆ ಏಳಲೇಬೇಕು ಅಂದ್ಕೊಂಡು ನಾವು ಈ ವ್ಲಾಗ್ಸ್ನ ಶುರು ಮಾಡಿದ್ದು. ಸೊ ತುಂಬ ಜನ ಕಾಮೆಂಟ್ ಮಾಡ್ತಾ ಇದ್ದೀರಾ, ನಮಗೂ ಹೆಲ್ಪ್ ಆಗ್ತಾ ಇದೆ ಅಂತ. ಒಂದು ತಿಂಗಳು ತನಕ ಫಾಲೋ ಮಾಡಿ, ನಿಮಗೆ ಗೊತ್ತಾಗುತ್ತೆ ಚೇಂಜಸ್. ಓಕೆನಾ? ಅಷ್ಟೇ. ಸೊ ನಾನು ಹೊರಡ್ತೀನಿ. ಅರಳಿ ಮರ ಹತ್ರ ಕಸ ತುಂಬ ಇದೆ, ಅಲ್ಲಿ ಸ್ವಲ್ಪ ಸ್ವಲ್ಪ ದಿನ ತೆಗಿತಾ ಬರಬೇಕು. ಆಮೇಲೆ ಆ ಫೋಟೋಸ್ನ ಪ್ರಾಪರ್ ಪ್ಲೇಸಿಗೆ ಕಳಿಸ್ಬೇಕು. ದೇವ್ರ ಫೋಟೋಸ್ಗಳೆಲ್ಲ ಇಟ್ಟಿದ್ದಾರಲ್ಲ, ಮೂರ್ತಿ ಶೋಧನೆ ಅಂತ ಪೇಜವ್ರು ಇದ್ದಾರೆ, ಅವರಿಗೆ ಕಾಂಟ್ಯಾಕ್ಟ್ ಮಾಡಬೇಕು. ಇವತ್ತು ಬುಧವಾರ, ನಾಳೆ ಗುರುವಾರ, ನಾಳೆ ಲಾಸ್ಟು. ನಾಡಿದ್ದು ನಾನು ಊರಲ್ಲಿ ಇರ್ತೀನಿ. ಒಂದು ವಾರ ಅಮ್ಮನ ಜೊತೆ ಚೆನ್ನಾಗಿ ಟೈಮ್ ಸ್ಪೆಂಡ್ ಮಾಡೋಣ, ಇರೋ ಬರೋ ಎಲ್ಲ ವೀಡಿಯೋಸ್ಗಳನ್ನು ಎಡಿಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದು ಥಾಟ್, ಅದು Good News ಆಗ್ಬೋದು ಕೆಲವರಿಗೆ, ಹೇಳ್ತೀನಿ. ಹೋಗಿ ಫಸ್ಟು ಕಸ ಕ್ಲೀನ್ ಮಾಡಿ ಬರೋಣ. ಅರಳಿ ಮರ ಹತ್ರ ತುಂಬ ಕಸ ಇದೆ, ಅದನ್ನು ಕ್ಲೀನ್ ಮಾಡಿ ರೂಮಿಗೆ ಬಂದೇ ಮಾತಾಡೋಣ, ಯಾಕಂದರೆ ಹೊರಗಡೆ ತುಂಬ ಡಿಸ್ಟರ್ಬೆನ್ಸ್ ಇರುತ್ತೆ. ಸೊ ಹೋಗೋಣ ಬನ್ನಿ. ಇನ್ನೊಂದು ವಿಚಾರ ಏನು ಗೊತ್ತಾ, ಇಲ್ಲಿರೋ ಗಿಡ, ಅಲ್ಲಿರೋದು ಮತ್ತು ಅಲ್ಲಿರೋದು, ಈ 3 ಗಿಡಕ್ಕೆ ನಾವು ದಿನಾ ಪ್ರಯತ್ನ ಮಾಡ್ತಾ ಇದೀವಿ. ಏನಾದರೂ ಒಂದು ಇಲ್ಲಿ ಚೇಂಜಸ್ ಆಗುತ್ತೆ, ಗಿಡ ಚಿಗುರುತ್ತೆ, ಇಲ್ಲ ಇಲ್ಲಿ ತೆಗೆದು ಬೇರೆ ಗಿಡ ಹಾಕಬೇಕು, ಏನೋ ಒಂದು ಮಾಡಬೇಕು ಅಂತ. ಈ ಗಿಡಗಳಿದೆ ಅಲ್ಲ, 5-8 ವರ್ಷ ಅಂತೂ ಆಗಿದೆ ಈ ಗಿಡಗಳನ್ನು ನೆಟ್ಟಿ. ಇಲ್ಲೊಬ್ರು ಲೋಕಲ್ ಹೇಳಿದೇನೆಂದರೆ, ಗಿಡ ಎಲ್ಲ ಒಣಗೋಗ್ತಾ ಇದೆ, ನೀವು ಸಹ ನೀರು ಹಾಕ್ಲಿಕ್ಕೆ ಟ್ರೈ ಮಾಡಿ ಅಂದರೆ, ಇಲ್ಲ ಈ ಗಿಡ ಎಲ್ಲ ಆ ಗಿಡ ಹಾಕುವಾಗ, ಅಂದರೆ ನೋಡಿ ಈ ಗಿಡ ಹಾಕುವಾಗಲೇ ಹಾಕಿದಂತೆ, ಜೊತೆಗೇನೆ ಇವೆಲ್ಲ ಸತ್ತೋಯ್ತಂತೆ, ಆ ಗಿಡ ಎಲ್ಲ ಚೆನ್ನಾಗಿ ಬಂತಂತೆ ಅಂತ ನನಗೆ ಹೇಳ್ತಾ ಇದ್ರು. ನನಗೆ ಸಮಾಧಾನ ಮಾಡ್ತಾ ಇದ್ರು ಅವರು. ಅಂದರೆ ಏನಂತ, ಸಾಕು ಆ ಗಿಡಗಳು ದೊಡ್ಡದಾಗಿ ಬೆಳೆದಿದೆ ಅಲ್ಲ, ಈ ಚಿಕ್ಕ ಗಿಡ ಎಲ್ಲ ಸತ್ತೋಗ್ಲಿ, ಅದ್ರ ಬಗ್ಗೆ ಯಾಕೆ ಚಿಂತೆ, ಸಾಕು ಇದೇ ಸಾಕು ಅಂತ ಅವರು ಒಂದು ಚೂರು ಇಂಟ್ರೆಸ್ಟ್ ತೋರಿಸ್ಲಿಲ್ಲ ಅವರು. ಬೆಳಿಗ್ಗೆ ಬೆಳಿಗ್ಗೆ ಇನ್ಸ್ಟಾಗ್ರಾಮ್ ನೋಡಿದರೆ ಏನಾಗಿದೆ ಈ ಪಟ್ಟಣಕ್ಕೆ ಅಂತ ಬೇಜಾರಾಗುತ್ತೆ. ನೋಡಿ, ಇಲ್ಲೊಂದು ಬಿಯರ್ ಬಾಟಲು ಭಾಳ ಜೋಶಲ್ಲಿ ಕುಡಿದು ಬಿಸಾಕ್ಬಿಟ್ಟಿದ್ದಾರೆ. ಇಲ್ಲಿ ಕಾಣ್ತಾ ಇದೆಯಾ, ಬಿಸಾಕಿದ್ದಾರೆ. ಒಂದು ಇನ್ಸ್ಟಾಗ್ರಾಮಲ್ಲಿ ಪೇಜ್ ಇದೆ, ಅವ್ರೇನು ಮಾಡ್ತಾರೆ, ಗಾಜಿನ ಬಾಟಲ್ಸ್ಗಳನ್ನೆಲ್ಲ ರಿಸೀವ್ ಮಾಡಿಕೊಂಡು ಅವರಿಗೆ ಕೊರಿಯರ್ ಮಾಡ್ಬೋದು ಅವ್ರ ಅಡ್ರೆಸ್ಸಿಗೆ ಬೇಕಾದರೆ. ಅದನ್ನು ಭಾಳ ಒಳ್ಳೆ ರೀತಿಯಲ್ಲಿ ತುಂಬ ಡಿಸೈನಾಗಿ ಕಟ್ ಮಾಡಿ ಮತ್ತೆ ಅದರಲ್ಲಿ ಗ್ಲಾಸ್ಗಳನ್ನು ರೆಡಿ ಮಾಡ್ತಾರೆ. ಚೆನ್ನಾಗಿದೆ ಕಾನ್ಸೆಪ್ಟ್ ಅವ್ರದ್ದು. ಆವಲಹಳ್ಳಿ ಕೆರೆ ಅದು. ಈ ದೊಡ್ಡ ಮರ ಇಲ್ಲಿದೆ. ಆಮೇಲೆ ಇಲ್ಲಿ ಸುತ್ತಮುತ್ತ ಕಸ ಎಲ್ಲ ಆಗುತ್ತಲ್ಲ, ಈ ಕಸ ಎಲ್ಲ ಪೌರ ಕಾರ್ಮಿಕರು ಬಂದು ಗುಡಿಸ್ತಾರೆ, ತಗೊಂಡು ಹೋಗ್ತಾರೆ. ಇಲ್ಲ ಅವ್ರು ಏನು ಕ್ಲೀನ್ ಮಾಡ್ತಾ ಇಲ್ಲ. ನಾನು ತುಂಬ ಟೈಮಿಂದ ನೋಡ್ತಾ ಇದ್ದೀನಿ. ಸೊ ನಾವು ಇಲ್ಲೇ ಶುರು ಮಾಡೋಣ, ನಮ್ಮ ಕೈಯಲ್ಲಿ ಆದಷ್ಟು ನಾವು ಮಾಡಿ ಆ್ಯಂಡ್ ಈ ಫೋಟೋಸಿನ ವ್ಯವಸ್ಥೆ ಮಾಡಬೇಕು, ಮಾಡೋಣ ಅಂತ. ಓಕೆ, ಸೊ ಸದ್ಯಕ್ಕೆ ಇಲ್ಲಿ ಬಿದ್ದಿರೋ ಕಸನೇ ನಾನು ತೆಗಿತೀನಿ. ನಮ್ಮ ಕವರ್ ನಾವು ವಾಪಸ್ ತಗೊಂಡೋಗೋಣ, ಯಾಕಂದರೆ ಇಲ್ಲೇ ಕವರ್ ಇರೋದ್ರಿಂದ ಇದರಲ್ಲೇ ಹಾಕೋಣ. ಈ ಮರ ಹತ್ರ ಇರೋ ಎಲ್ಲ ಕಸ ಕ್ಲೀನ್ ಮಾಡೋಕ್ಕೆ ಜಾಸ್ತಿ ಹೊತ್ತು ಬೇಕಾಗಿಲ್ಲ. ಒಂದು ಪ್ರಾಪರ್ ಬ್ಯಾಗ್ ಇರಬೇಕು, ಎಲ್ಲ ಕಸವನ್ನು ತೆಗಿಬೋದು ಆರಾಮ್ಸೆ. ಆದರೆ ನಮ್ಮ ಹತ್ರ ಅಷ್ಟು ಟೈಮ್ ಇಲ್ಲ, ಯಾಕಂದರೆ ನಾನು ಮತ್ತೆ ಹೋಗಬೇಕಲ್ಲ, ನಂದು ರೂಟೀನ್ ಇರುತ್ತೆ, ನನ್ನ ನಾನು ಕೇರ್ ಮಾಡಬೇಕು, ಡ್ಯೂಟಿಗೆ ಹೋಗಬೇಕು. ಸೊ ಹೀಗೆಲ್ಲ ಇರುತ್ತೆ. ಪೌರ ಕಾರ್ಮಿಕರು ಬರ್ತಾರೆ, ಅವ್ರು ಬಂದು ಅಲ್ಲೆಲ್ಲ ತೆಗಿತಾರೆ, ಅಬ್ಸರ್ವ್ ಮಾಡಿದ್ದೀನಿ ನಾನು. ಬಟ್ ಅವ್ರು ಮರ ಹತ್ರ ಬರಲ್ಲ, ಇಲ್ಲ ಅಂತಿದ್ರೆ ಈ ಕಸ ಎಲ್ಲ ಕ್ಲೀನ್ ಆಗ್ತಾ ಇತ್ತು. ಈ ಪ್ಲೇಸಿಗೆ ಬಂದು ಒಂದು 6 ತಿಂಗಳಾಗಿದೆ, 6 ತಿಂಗಳಿಂದಾನು ಇದು ಹೀಗೆ ಇದೆ. ಅಟ್ಲೀಸ್ಟ್ ನಮ್ಮ ಈ ಚಾಲೆಂಜಲ್ಲಿ ಇಷ್ಟು ಕಸ ಕ್ಲೀನ್ ಆಗ್ತಾ ಇದೆ ಅನ್ನೋ ಸಮಾಧಾನ ನಾವು ಮಾಡ್ಕೋಬೇಕಷ್ಟೇ, ಆಯ್ತಾ? ಈ ಪ್ರಾಪರ್ ಬ್ಯಾಗ್ಸು ಇಲ್ಲ. ಇವಾಗ ಇದನ್ನ ತಗೊಂಡೋಗಿ ಅಲ್ಲಿ ಡಂಪ್ ಮಾಡೋಣ. ಈ ಕಂಪನಿ ಯಾವುದು ಅಂತ ಗೊತ್ತಿಲ್ಲ ಇನ್ನು. ನಿನ್ನೆ ಇಲ್ಲಿ ಸೆಕ್ಯೂರಿಟಿ ಗಾರ್ಡ್ ನಿಂತಿದ್ರು, ಅವ್ರಿಗೆ ಕೇಳೋಣ ಅಂತ ಹೋದೆ. ಏನಕ್ಕೆ ಹೋದೆ ಅಂದ್ರೆ, ಅಲ್ಲಿ ತುಂಬಾ ಜನ ದೇವ್ರ ಫೋಟೋ ಎಲ್ಲ ತಗೊಂಬಂದ್ ಇಡ್ತಾ ಇದಾರಲ್ಲ, ಅಲ್ಲಿ ಮೂರ್ತಿ ಶೋಧನೆ ಪೇಜ್ ಅವರ ಕಾಂಟ್ಯಾಕ್ಟ್ ಡೀಟೇಲ್ಸ್ ಕೊಡ್ತೀನಿ, ಯಾರಾದ್ರೂ ಬಂದ್ರೆ ಅವ್ರಿಗೆ ನೀವು ಕೊಡಿ, ಇದನ್ನ ಮಾತಾಡೋಣ ಅಂತ ಹೋದೆ ನಾನು. ಅವಾಗ ಅವರಿಗೆ ಕನ್ನಡ ಬರುತ್ತಾ ಇಲ್ಲ ಗೊತ್ತಿಲ್ಲಲ್ಲ, ಕೆಲವರೆಲ್ಲ ಜಾಸ್ತಿ ಹಿಂದಿ ಮಾತಾಡೋರೆಲ್ಲ ಸೆಕ್ಯೂರಿಟಿ ಗಾರ್ಡ್ ಕೆಲಸ ಇಲ್ಲಿ ಮಾಡ್ತಾ ಇದ್ದಾರೆ. ಸೊ ಅವ್ರಿಗೆ ಕೇಳಿದೆ ನಾನು. ಅದನ್ನ ಕೇಳಿದ ತಕ್ಷಣನೇ ಅಲ್ಲಿ ಇನ್ನೊಬ್ರು ನಿಂತಿದ್ರು, ಅವರು ಒಂಥರ ಬಿಹೇವ್ ಮಾಡಿದ್ರು. ಅಂದ್ರೆ ಏನೋ ಒಂದು ಮಾತಾಡ್ತೀವಿ, ಹೇಳಿ ಹೇಳಿ ಅಂತ ಹೇಳಿದ್ರು. ನಿಮಗೆ ಕನ್ನಡ ಬರುತ್ತಾ ಅಂತ ನಾವು ಕೇಳಿದಾಗ, ಏನೋ ಒಂದು ಮಾತಾಡ್ತೀವಿ ಹೇಳಿ ಅಂತ ಅವ್ರು ಉತ್ತರ ಕೊಟ್ಟಿದ್ದು, ಅದು ಚೆನ್ನಾಗಿ ಅನ್ಸ್ಲಿಲ್ಲ. ಅದಕ್ಕೆ ನಾನು ಅವ್ರ ಹತ್ರ ಮಾತಾಡೇ ಇಲ್ಲ. ನಿಮ್ಮ ಸೂಪರ್ವೈಸರ್ ಯಾರು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ಬಂದೆ. ಸೊ ಅವ್ರ ಕಣ್ಮುಂದೆನೇ ಅಷ್ಟು ಕಸ ಹಿಡ್ಕೊಂಡು ಅವ್ರು ಅಲ್ಲಿದ್ದಾರಂದ್ರೆ ಅವ್ರ ಮನಸ್ಥಿತಿನೂ ಗೊತ್ತಾಗುತ್ತೆ ಏನು ಅಂತ. ಅರಳಿ ಮರ ಎಷ್ಟು ದೊಡ್ಡ ಮರ, ಎಷ್ಟು ವರ್ಷದಿಂದ ಅಲ್ಲಿರ್ಬಹುದು, ಆ ಮರದಿಂದ ನಮ್ಮೆಲ್ಲರಿಗೂ ಎಷ್ಟು ಒಳ್ಳೇದಾಗ್ತಾ ಇದೆ. ಒಬ್ಳು ಹುಡುಗಿ ಬಂದು ಇಷ್ಟು ಕೇಳ್ತಿದ್ದಾಳೆ, ಏನೋ ಒಂದ್ ಮಾಡ್ತಿದ್ದಾಳೆ ಅಂದ್ರೆ ಅದಕ್ಕೆ ಸಪೋರ್ಟ್ ಮಾಡ್ಬೇಕು. ಅದ್ ಬಿಟ್ಟು ತಿಕ್ಲು ತರ ಮಾತಾಡಿದ್ರೆ, ತಿಕ್ಲು ತರ ಮಾಡಿದ್ರೆ ಅವ್ರಿಗೇನು ಗೌರವ ಕೊಡ್ಬೇಕು ಅಂತ ಅನ್ಸಲ್ಲ. ಅಲ್ಲಿ ಇನ್ನೊಬ್ರು ಅಂಕಲ್ ಇದ್ದಾರೆ, ಹಾಸನ್ ಅವರಂತೆ, ರೈತರಂತೆ, ಅವರು ಒಳ್ಳೆ ರೆಸ್ಪಾಂಡ್ ಮಾಡಿದ್ರು. ಈ ಗಾಡಿಯಲ್ಲಿ ನಾವು ಕಸ ತಂದು ಹಾಕ್ತಾ ಇದೀವಿ. ನಿನ್ನೆ ತನಕನೂ ಫುಲ್ ಆಗಿತ್ತು, ಇವಾಗಲೂ ಇದ್ರಲ್ಲಿ ಹಾಕಿದ್ದೀನಿ. ಸೊ ಈ ಗಾಡಿಯಲ್ಲಿ ಕಸ ಅವರು ಡಂಪ್ ಮಾಡಿದಾರಂದ್ರೆ BBMPನ ಪೌರ ಕಾರ್ಮಿಕರು ಪ್ರಾಪರಾಗಿ ಕಸವನ್ನು ರೀಸೈಕಲ್ ಮಾಡೋಕ್ಕಂತಾನೆ ಕಳಿಸ್ತಾ ಇದ್ದಾರೆ ಅಂತ ಅರ್ಥ. ಒಂದು ಸ್ವಲ್ಪ ಅನಿಸ್ತಾ ಇತ್ತು ಇವತ್ತು ಕಸ ತುಂಬಿ ರೋಡಿಗೆ ಬರುತ್ತಾ ಅಂತ, ಮತ್ತೇನು ಪ್ರಯೋಜನ ಇರಲ್ಲ, ಅಲ್ಲಿಂದ ತಗೊಂಬಂದು ಕಸ ಇಲ್ಲಿ ಹಾಕ್ದಂಗಿರುತ್ತೆ. ಪರವಾಗಿಲ್ಲ, ಅದನ್ನು ಅವರು ಡಂಪ್ ಮಾಡಿದ್ದಾರೆ, ಗುಡ್. ಸೊ ಇನ್ನೂ ಸ್ವಲ್ಪ ಉತ್ಸಾಹದಿಂದ ನಾವು ಕಸವನ್ನು ಕ್ಲೀನ್ ಮಾಡಬಹುದು.
ಬೆಂಗಳೂರಲ್ಲಿ ವೆರಿ ರೇರ್ ಈ ರೀತಿ ಪವರ್ ಹೋಗೋದು. ಎನಿವೇಸ್, ಗೊತ್ತು ನಾನು ಕಾಣಿಸ್ಕೊಂತ ಇಲ್ಲ, ನೀವು ನಾನು ಕೇಳಿಸ್ಕೊಂಡ್ರೆ ಸಾಕು. ಹೊರಗಡೆಯಿಂದ ಈ ರೀತಿ ತರ್ತಾ ಇದ್ದೀರಾ ಅಂದ್ರೆ ಅಂಗಡಿಯವ್ರಿಗೆ ಹೇಳಿ, ನಾನು ಮತ್ತೆ ನಿಮಗೆ ಇದು ವಾಪಸ್ ತಂದು ಕೊಡ್ತೀನಿ ಸುಮಾರು ಆದ್ಮೇಲೆ. ಅವ್ರು ಮತ್ತೆ ಅದನ್ನ ರೀಯೂಸ್ ಮಾಡಕ್ಕೆ ಹೇಳಿ. ಇವಾಗ ನೋಡಿ ನನ್ನ ಹತ್ರ ಎಷ್ಟಿದೆ ಗೊತ್ತಾ ಇವಾಗ ನೋಡಿ, ಇದು ನಾಲ್ಕನೇದು. ಸೊ ಹೀಗೆ ಆಗಲಿ, ಸುಮಾರು ಆದಮೇಲೆ ಅವ್ರಿಗೆ ಕೊಡೋಣ ಅಂತ. ಸೊ ಈ ರೀತಿನೂ ನಾವು ಸ್ವಲ್ಪ ಕಸವನ್ನು ಕಡಿಮೆ ಮಾಡಬಹುದು. ಎಕ್ಸಸೈಸ್. ಇವತ್ತು ಮೇ ಬಿ ಗೊತ್ತಿಲ್ಲ ನಂಗೆ ಈ ಹುಡುಗಿಯರು ಏನು ಪ್ಲ್ಯಾನ್ ಮಾಡ್ತಾರಂತ, ರಾಜಿ ರೂಪ ಬರಬಹುದು.
A few moments later.
Welcome to the vlog life. ಹಿಂದಿನ ಜನ್ಮದಲ್ಲಿ ಇವಳಿದ್ಲು ವ್ಲಾಗ್ ಲೈಫಲ್ಲಿ, ಈಗಿನ ಜನ್ಮದಲ್ಲಿದ್ದಾಳೆ, ಮುಂದಿನ ಜನ್ಮದಲ್ಲಿರಲ್ಲ ಅವಳು, ಆಯ್ತಾ? ಸೊ ರಾಜರಾಜೇಶ್ವರಿ. ರಾಜಿ, ನಿಮ್ಮ ಊರು ಯಾವ್ದು ಹೇಳು?
ಬೆಳಗಾವಿ.
ಹಾಂ, ಬೆಳಗಾವಿ. ನೋಡಿ, ಇದೇ ಮನೆಯವ್ರು ನನಗೆ ನೀರು ಕೊಡೋದು ಗಿಡಕ್ಕೆ ಹಾಕೋಕ್ಕೆ. ಸೊ ಇವತ್ತು ನಿನ್ನ ಕೈಯಿಂದ ಗಿಡಕ್ಕೆ ನೀರು ಹಾಕಿಸ್ತೀನಿ, ನಾನು ಎತ್ಕೊಂಡ್ ಬರ್ತೀನಿ. ಸೊ ಇದು ಮಾಮೂಲಿ ನೀರಿಲ್ಲಿ ಇಟ್ಬಿಡ್ತಾರೆ, ನಾವು ಇದನ್ನು ತಗೊಂಡಾಗ ಅಲ್ಲಿ ಗಿಡಕ್ಕೆ ಹಾಕೋದು ಅಷ್ಟೇ, ಓಕೆನಾ? ಅದೇ ಖುಷಿ ನೋಡಿ, ಎಲೆ ಬಂದಿದೆ, ಹಸಿರು ಎಲೆ.
ಸ್ವಲ್ಪ ಬಂತು ಎರಡು ಮೂರು ಕಡೆ ಚಿಕ್ಕೊಂಡಿದೆ.
ಹೌದು, ಇದು ಬರ್ಬೋದು ಕಣೆ, ಈ ಗಿಡ ಬರ್ಬೋದು.
ಬರುತ್ತೆ
ಇನ್ನೊಂದು ಗಿಡ ಸತ್ತೋಗ್ಬಿಟ್ಟಿದೆ ಅದು.
ಅಷ್ಟೇ. ಇದು ಆ ಕಡೆ ಹಾಕೋಣ,
ಅದು ಬರಲ್ಲ. ಇದು ಈಗ ಎರಡು ಆಯ್ತಾ?
ಹಾಕ್ತಾ ಎರಡು.
ಇವಾಗ ಆ ಕಡೆಗೆ ಏನು ಇಲ್ಲ ರಾಜಿ, ಆ ಕಡೆ ಏನು ಇಲ್ಲ, ಅದಕ್ಕೆ ಜೀವನೇ ಇಲ್ಲ. ಆ ಕಡೆ ಗಿಡ ಹಾಕ್ತಾ ಇದ್ದೆ, ಅದು ಜೀವ ಇಲ್ಲ, ಬೇರೆ ಪ್ಲಾನ್ ಇದೆ ಅದಕ್ಕೆ.
ಇದು ಬೆಳೆಯುತ್ತೆ because ಎಲ್ಲ ಕಡೆ ಎಲ್ಲ ಚಿಕ್ಕೊಂಡಿದೆ ನೋಡಿ.
ಇದಕ್ಕೆ ಹಾಕು. ಹಾ ಹೌದು, ನಿಧಾನ ಹಾಕು. ಈಗ ನಾಳೆ ಇಲ್ಲ ನಾನು, ಯಾಕಂದ್ರೆ ನಾಳೆ ನಾನು ಟ್ರಾವೆಲ್ ಮಾಡ್ತೀನಿ ಸಂಜೆ. ಸೊ ಅದಕ್ಕೆ ಒಂದು ಬಕೆಟ್ ನೀರು ಇವಾಗ ಹಾಕಿದ್ದು. ಈಗ ಒಂದು ವಾರ ನೀರಿಲ್ಲ ಅಂದ್ರೂ ಓಕೆ, ಓಕೆನಾ?
ಓಕೆ, ಅದಕ್ಕೆ ಬದ್ಕೊಳ್ಳುತ್ತೆ.
ಆಮೇಲೆ ಅದೊಂದು ಗಿಡ ಆದರೂ ನೆಟ್ಟಿಗೆ ಬರಲಿ ಅಂತ.
ಹ್ಮ್
ಮತ್ತು ಈ ಮನೆಯವ್ರು ಪರಿಚಯ ಆದರು ನಿನ್ನೆ, ಹೇ ಚೆನ್ನಾಗಿದೆ ಕಾನ್ಸೆಪ್ಟು, ನಾನು ಮಾಡ್ತೀನಿ ಅಂದರು.
ಹ್ಮ್ ಹ್ಮ್
ಸೊ ಅವ್ರನ್ನ ಮತ್ತೆ ಬಂದು ಮಾತಾಡ್ಸೋಣ ನೆಕ್ಸ್ಟು, ನೋಡೋಣ ಅವ್ರು ಹೇಗೆ ಸಪೋರ್ಟ್ ಮಾಡ್ತಾರೆ ಅಂತ.
ಓಕೆ. ಹ್ಮ್
ಇನ್ನೊಬ್ರು ಇಲ್ಲೇ ಎದುರುಗಡೆ ಒಂದು ಅಂಗಡಿ ಇದೆ, ಅವ್ರಿಗೆ ಕೇಳ್ತಾ ಇದ್ದೀನಿ, ಈಗ ಒಂದು ಗಿಡ ಡ್ರೈ ಆಗಿದೆ ಅಲ್ಲ ಫುಲ್ಲು, ಆ ಗಿಡಕ್ಕೆ ನೀವು ನೀರು ಹಾಕ್ತೀರಂತ ಕೇಳಿದರೆ ಹ್ಞೂ ಇಲ್ಲ ಹ್ಞೂ ಇಲ್ಲ.
ಹ್ಮ್ ಹ್ಮ್
ಕಷ್ಟಪಟ್ಟು ಅವ್ರನ್ನ ನಾನು ಒಪ್ಸ್ತಾ ಇದ್ದೆ ಅಂತ ನಂಗೆ ಅನಿಸ್ತು, ಅದಕ್ಕೆ ನಾನು ಬಿಟ್ಬಿಟ್ಟೆ. ಅವ್ರಿಗೆ ಹೇಳೋದು ಬೇಡ, ಇಂಟ್ರೆಸ್ಟ್ ಇಲ್ಲ ಅವರಿಗೆ.
ಅವ್ರಿಗೆ ಇಂಟ್ರೆಸ್ಟ್ ಇಲ್ಲ.
ಅವ್ರಿಗೆ ಗೊತ್ತಿಲ್ಲ ನಾವು ಗಿಡದಿಂದ ನಾವು ಅಂತ ಅವ್ರಿಗೆ ಗೊತ್ತಿಲ್ಲ, ನಮ್ಮಿಂದ ಗಿಡ ಅಂತ ಅವ್ರು ಅನ್ಕೊಂಡ್ಬಿಟ್ಟಿದ್ದಾರೆ. ನಾವಿಬ್ರು ಸ್ಮಾರ್ಟಿಗೆ ಹೋಗಿ ಅದಿದು ತರಕಾರಿ ತಗೊಂಡು ಮನೆಗೆ ಹೋಗಿ ಚೆನ್ನಾಗಿ ಊಟ ಮಾಡಿ ನಾಳೆ ಬೆಳಿಗ್ಗೆ ಮತ್ತೆ ಕತೆ ಶುರು ಆಗುತ್ತೆ.
ಚೆನ್ನಾಗಿ ಊಟ ಮಾಡಿ.
ಸೊ ಇಬ್ಬರು ಟೈರ್ಡ್ ಆಗಿದ್ದೀವಿ, ಅವಳು ಕೆಲಸ ಮಾಡಿ ಬಂದಾಳೆ, ನಮ್ಮದು ಅದೇ ಕತೆ. ಸೊ ಸದ್ಯಕ್ಕೆ ಗುಡ್ ನೈಟ್, ನಾಳೆ ಬೆಳಿಗ್ಗೆ ಸಿಗೋಣ. ನೋಡೆ ಇದೇ ರೂಮ್, ರಾಜಿದೆ ಎಕ್ಸ್ಪ್ರೆಷನ್ ಶೂಟ್ ಮಾಡ್ತಾ ಇದ್ದೀನಿ. Welcome.
ನೈಸ್ ರೂಮ್, ಚಿಕ್ಕದಾಗಿದ್ರೆ ಚೆನ್ನಾಗಿದೆ. ಮುಂಚೆನೂ ಇದೇ ಥರ ಇತ್ತಲ್ಲ ಸುನಿ ರೂಮು?
ಹೌದು,
ನೋಡು ಎಷ್ಟು ಚೆನ್ನಾಗಿ ಅರೇಂಜ್ ಮಾಡ್ಕೊಂಡಿದೀಯ ಎಲ್ಲ. ಬೆಡ್ಡು ಇದೆಲ್ಲ ಅರೇಂಜ್ ಮಾಡಿದೀಯ.
ಎಲ್ಲ ಬಟ್ಟೆದು ಚೆನ್ನಾಗಿದೆಯಾ?
ಎಸ್,
ಅಷ್ಟೇ ಕಣೆ, ಒಬ್ಳಿಗೆ ಸಾಕು ಅಂತ ನಮ್ಮ.
ಒಬ್ರಿಗೆ ಸಾಕು, ಯಾರಾದ್ರೂ ಬಂದ್ರೆ ನಾವೆಲ್ಲ ಇಲ್ಲಿ ಕೆಳಗಡೆನಾ?
ಹೌದು, ಇವತ್ತು ಗೆಸ್ಟ್ ಅಲ್ಲ ನೀನು, ನೀನು ಇವತ್ತು ಅಲ್ಲಿ ಮಲ್ಕೋ, ನಾನು ಕೆಳಗೆ ಅಷ್ಟೇ. ಸಿಗೋಣ ಹಾಗಾದ್ರೆ.